Welcome back to Success Academy Jamkhandi. This is Ramesh Pujari, my dear student. This is Ramesh Pujari. Am I audible, dear students? ನನ್ನ ವಾಯ್ಸ್ ಕೇಳ್ತಾ ಇದ್ದರೆ ಎಲ್ಲರೂ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. ಎಸ್, ಸೊ ನೋಡಿ, ನಿಮಗೆ ಈಗಾಗಲೇ ಗೊತ್ತು ಕರ್ನಾಟಕ ಟಿ ಇ ಟಿ ಒಂದೇನು ಎಕ್ಸಾಮು, ಒಂದೇನಿದು ಸಿ ಇ ಟಿಗೋಸ್ಕರ ಅಂತ ಸ್ಕ್ರೂಟನೈಸ್ ಮಾಡುವಂತಹ ಒಂದು ಎಕ್ಸಾಮ್ ಇದು. ಈ ಪರೀಕ್ಷೆಯಲ್ಲಿ ಯಾರು ಬಿ ಎಡ್ ಮಾಡಿರ್ತಾರೆ, ಡಿ ಎಡ್ ಮಾಡಿರ್ತಾರೆ, ಅವರಿಗೆ ಪೇಪರ್ ಒನ್ನು, ಪೇಪರ್ ಟೂ ಅಂತ ಹೇಳಿ ಸೋಷಿಯಲ್ದವ್ರದ್ದೊಂದು ಬೇರೆ ಟಾಪಿಕ್ಸ್ಗಳು, ಅದ್ರ ಜೊತೆ ನಿಮಗೆ ಪಿ ಸಿ ಎಂ ಬಿದವ್ರಿಗೂ ಒಂದು ಬ್ಯಾಚು, ಹಿಂಗೆ ಬೇರೆ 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 ಎಕ್ಸಾಮ್ ಸೆಕ್ಷನ್ಸ್ಗಳನ್ನ ಮಾಡಿಕೊಂಡು ನಿಮಗೆ ಈ ಟಿ ಇ ಟಿದ ಕಂಪ್ಲೀಟ್ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತಾರೆ. ಇದೊಂದು ಏನು ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಏನಿದೆನೋ ಇದು ಮುಂದೆ ಸಿ ಇ ಟಿ ಬರೋರ್ಗೋಸ್ಕರ ಅಂತ ಕ್ವಾಲಿಟಿ ಆಫ್ ಟೀಚರ್ಸ್ಗಳನ್ನು ಸಾರ್ಟಿಂಗ್ ಮಾಡ್ಕೊಳ್ಳಿಕ್ಕೆ ಇದು ಮಾಡಿರುವಂಥ ಒಂದು ಟೆಸ್ಟು. ಹಾಗಾದರೆ ಬನ್ನಿ, ಇವತ್ತಿನ ಈ ಸೆಷನ್ನಲ್ಲಿ ನಾನು ನಿಮಗೋಸ್ಕರ ಏನು ಮಾಡ್ತಾ ಇದ್ದೇನೆ ಅಂತಂದರೆ, ಟಿ ಇ ಟಿದಲ್ಲಿ ಬರುವ ಏನೊಂದು ಇಂಗ್ಲೀಷ್ ಇರುತ್ತೋ, ಪೇಪರ್ ಒನ್ನಲ್ಲಿರ್ಬೋದು, ಪೇಪರ್ ಟೂದಲ್ಲಿರ್ಬೋದು, ತುಂಬ ಜನರಿಗೆ ಒನ್ ಥರ್ಟಿ ಪ್ಲಸ್ ಅಥವಾ ಒನ್ ಟ್ವೆಂಟಿ ಪ್ಲಸ್ ಮಾಡ್ಕೊಳ್ಳಿಕ್ಕಂತ ಹೋದಾಗ ಕೆಲವೊಬ್ಬರಿಗೆ ಕ್ವಾಲಿಫೈ ಆಗುವಾಗೂ ಕೂಡ ನೈಂಟಿ ಬೀಳಬೇಕು, ಏಯ್ಟಿ ನೈನ್ ಬೀಳಬೇಕು ಅಂತ ಹಿಂಗೇನು ರೂಲ್ಸ್ ಇದೆ as per the categories wise. ಕೆಲವು ಮಾರ್ಕ್ಸ್ಗಳಿಂದ ಅವ್ರಿಗೆ ಏನಾಗ್ತಿರ್ತದೆ, ಟಿ ಇ ಟಿ ಆಗ್ತಿರೋದಿಲ್ಲ. ಅಂತಹ ವಿದ್ಯಾರ್ಥಿಗಳಿಗೆ ತುಂಬ ತುಂಬ ಕಾಡುವಂತಹ ಸಬ್ಜೆಕ್ಟ್ ಅಂತಂದರೆ ಯಾವುದು ಅಂತ ಕೇಳಿದ್ರೆ ನೈಂಟಿ ಪರ್ಸೆಂಟೇಜ್ ಸ್ಟೂಡೆಂಟ್ಸ್ ಹೇಳಲಿಲ್ಲ ಅಂದ್ರೂ ಕೂಡ ಒಂದು ಫಿಫ್ಟಿ ಪರ್ಸೆಂಟೇಜ್ ಸ್ಟೂಡೆಂಟ್ಸ್ ಆದರೂ ಹೇಳೇ ಹೇಳ್ತಾರೆ, ಸರ್ ಈ ಥರ ಇದೆ. ಅವರೆಲ್ಲರೂ ಏನಂತಿದ್ದಾರೆ, ಸರ್ ನಮಗೆ ಇಂಗ್ಲೀಷ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಇಂಗ್ಲೀಷ್ನಲ್ಲಿನೇ ಅಂಕಗಳನ್ನು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಿರ್ತಾರೆ. ಹಾಗಾದ್ರೆ ಬನ್ನಿ, ಇವತ್ತು ಈ ಗೊಂದಲವನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. ಕೊನೆಗೆ ನಾನು ಕೆಲವು ಟಿಪ್ಸ್ಗಳನ್ನು ಕೂಡ ಕೊಡ್ತೀನಿ, ಕೊನೆವರೆಗೂ ಕೇಳಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮಿಷ್ಟ, ನೀವು ಯಾವ ರೀತಿಯಾಗಿ ಯಾವ ಒಂದು ವಿಚಾರ ಇಟ್ಕೊಂಡು ಇಲ್ಲಿ ಬಂದಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಸ್ ನೋಡಿ, ನಾನೀಗ ಸದ್ಯ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಮಾತಾಡೋದಿಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿರುತ್ತೆ, ಆಯ್ತಾ? ಎಕ್ಸಾಮ್ನಲ್ಲಿ ಯಾವ ತರ ಮಾರ್ಕ್ಸ್ ಇರ್ತವೆ ಅದು ನಿಮಗೆಲ್ಲ ಗೊತ್ತಿದೆ. ಎಲಿಜಿಬಿಲಿಟಿ ಆಗ್ಬೇಕಂತಂದ್ರೆ ಎಷ್ಟು ಮಾರ್ಕ್ಸ್ಗಳನ್ನ ತಗೋಬೇಕು ಅದನ್ನು ನಾನು ನಿಮ್ ಜೊತೆ ಮಾತಾಡೋದಿಲ್ಲ, ಯಾಕಂದ್ರೆ ಅದು ಕೂಡ ನಿಮಗೆ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ನೀವು ಬಂದಿರುವಂತ ಮೇನ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ನನ್ನ ಕ್ಲಾಸ್ಗೆ, ಸರ್ ನಮಗೆ ಇಂಗ್ಲಿಷ್ ಸ್ಕೋರ್ ಮಾಡ್ಕೋಬೇಕಾಗ್ಯದ, ಅದಕ್ಕೆ ನೀವು ಏನು ಉಪಾಯಗಳನ್ನು ಹೇಳ್ಕೊಡ್ತೀರಾ? ಇಪ್ಪತ್ತೈದಕ್ಕಿಂತ ಹೆಚ್ಚು ಅಂಕಗಳು ಬರ್ಬೇಕಂತಂದ್ರೆ ಏನ್ ಮಾಡ್ಬೇಕು, ನಮಗ್ ಅದನ್ನ ಹೇಳ್ಕೊಡಿ ಸರ್ ಅಂತ ತುಂಬಾ ಜನ ತುಂಬಾ ಜನ ಇಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಬನ್ನಿ, ಸಂಕ್ಷಿಪ್ತವಾಗಿ ಮೊದಲು ನಾನು ನಿಮಗೆ ಸಿಲೆಬಸ್ ಅನ್ನ ತೋರಿಸ್ಬಿಡ್ತೀನಿ, ಆಯ್ತಾ? ಈ ಸಿಲೆಬಸ್ ಅನ್ನ ನೋಡಿದ್ದೇ ಆದರೆ, ಅವರು ಕೊಟ್ಟಿರುವಂತ ಮಾಹಿತಿಯನ್ನ ನೋಡಿದ್ದೇ ಆದರೆ, ನಮಗೆ ಟಿ ಇ ಟಿ ಕ್ಲಿಯರ್ ಆಗ್ಲಿಕ್ಕೆ ಅವರು ಕೊಟ್ಟಿರುವಂತ ಸಿಲೆಬಸ್ಸು ಅಥವಾ ನಮಗಿಲ್ಲಿ ಇದ್ದಿದ್ದು ಒಂದು ಮಟೀರಿಯಲ್ಸು ನಮಗಿದು ಸಾಧ್ಯನಾ, ಇಷ್ಟು ಓದ್ಕೊಂಡ್ಬಿಟ್ರೆ ಆಗುತ್ತಾ? It's impossible my dear students, it's impossible, ಅದು ಅಸಾಧ್ಯ ರೀ. ಅರ್ಥ ಆಯ್ತು ನಾ ಹೇಳ್ತಾ ಇರೋದು? ಸೊ ನಾನಿಲ್ಲಿ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಇಂಡೈರೆಕ್ಟ್ಲಿ ನೀವೇನಾದರೂ ಕರ್ನಾಟಕ ಟಿ ಇ ಟಿಯನ್ನ ದಲ್ಲಿ ಇಪ್ಪತ್ತೈದು ಅಂಕಗಳನ್ನ ಪಡೆಯಬೇಕಾದ್ರೆ ಇಂಗ್ಲಿಷ್ನಲ್ಲಿ ಅವ್ರು ಕೊಟ್ಟಿರುವಂಥ ಸಿಲೆಬಸ್ ಒಂದನ್ನು ಹಿಡ್ಕೊಂಡು ನೀವೇನಾದರೂ ಸ್ಕೋರ್ ಮಾಡ್ತೀನಿ ಅಂತಂದ್ರೆ it's impossible, because ಅವರು ಕ್ಲಾರಿಟಿ ಕೊಟ್ಟೇ ಇಲ್ಲ ನಿಮಗೆ, ಏನು ಹೇಗೆ ಯಾವ ಥರ ಅನ್ನೋದ್ರ ಬಗ್ಗೆ ಯಾವುದೇ ಥರದ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಅವ್ರು ಜಸ್ಟ್ ನಿಮ್ಗೆ ಏನ್ ಮಾಡ್ಬಿಟ್ಟಿದ್ದಾರೆ, ಹೀಗಿರುತ್ತೆ ಅನ್ನೋದನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ನಾವು ನೋಡ್ತೀವಿ ಸಿಲೆಬಸ್ ಏನಿದೆ ಅಂತ ಇಲ್ಲಿ. ಓಕೆ, ಬನ್ನಿ. Comprehension of both factual and literary texts. ನೋಡಿ, ಯಾರು ಕಾಂಪ್ರಿಹೆನ್ಷನ್, ಕಾಂಪ್ರಿಹೆನ್ಷನ್ ಅಂದ್ರೆ ಅರಿವು, ತಿಳುವಳಿಕೆ. ಒಂದು ಏನಾದರೂ ಕೊಟ್ಟಿರುವಂತ ಸ್ಟೋರಿಯನ್ನ ಓದಿದ ಮೇಲೆ ನಿಮ್ಗೆ ಎಷ್ಟು ತಿಳಿಯುತ್ತ, ಅದು ಫ್ಯಾಕ್ಟ್ಸ್ ಅನ್ನು ಹೊಂದಿರ್ತದ, ಅದ್ರ ಜೊತೆ ನಿಮಗೆ ಅವರು ಲಿಟ್ರರಿ ಟೆಕ್ಸ್ಟ್ಗಳನ್ನ ಕೂಡ ಕೊಟ್ಟಿರ್ತಾರೆ. ಅವುಗಳನ್ನ ಓದಿ ನೀವೇನ್ ಮಾಡ್ಕೋಬೇಕು, ಅವುಗಳ ಮೇಲೆ ಬಂದಂತ ಪ್ರಶ್ನೆಗಳನ್ನ ನೀವು ಅಟೆಂಪ್ಟ್ ಮಾಡಬೇಕು. ಹಾಗಾದ್ರೆ ರೀಡಿಂಗ್ ಅಂಡ್ ಅನ್ಸೀನ್ ಪ್ಯಾಸೇಜ್ಗಳ ಮೇಲೆ ಕಾನ್ಸಂಟ್ರೇಷನ್ ಕೊಡಿ. ಆಲ್ಮೋಸ್ಟ್ ಅಲ್ಲಿ ಟೆನ್ ಪ್ಲಸ್ ಕ್ವಶನ್ಸ್ಗಳು ಇರ್ತಾವ, ಅಥವಾ ಟೆನ್ ಕ್ವಶನ್ ಆದ್ರೂ ಇದ್ದೇ ಇರ್ತಾವ. And answering questions on both the main ideas, themes and details. So ಒಟ್ಟಾರೆ ಅದನ್ನು ಓದಿದ ತಕ್ಷಣ ಅದರಲ್ಲಿರುವಂತಹ ಐಡಿಯಾಸು, ಅದರಲ್ಲಿರುವಂತಹ ಥೀಮ್ಸು, ಅದರಲ್ಲಿರುವಂತಹ ಡೀಟೇಲ್ಸ್ ಅನ್ನ ಪ್ರಾಪರ್ ಆಗಿ ಕಾಂಪ್ರಿಹೆಂಡ್ ಆಗ್ಬೇಕು ನಿಮಗೆ, ನಿಮಗೆ ತಿಳಿಬೇಕು. ಅದರ ಆಧಾರದ ಮೇಲೆನೆ ನಿಮ್ದು ಏನಾಗುತ್ತೆ, ಸ್ಕೋರ್ ಆಗುತ್ತೆ ಅಲ್ಲಿ. ಇನ್ನು ನೆಕ್ಸ್ಟ್ ಪೆಡಾಗೋಜಿ ಅದ ಅಂಡ್ ಮಟೀರಿಯಲ್ ಯೂಸೇಜ್ಗಳು, ಅಂದ್ರೆ ಟೀಚಿಂಗ್ ಆಧಾರದ ಸಂಬಂಧಪಟ್ಟಂತ ಕ್ವಶನ್ಸ್ಗಳು ಕೂಡ ಬರ್ತವೆ. ಉದಾಹರಣೆಗೆ ಟೀಚಿಂಗ್ ಟೆಕ್ನಿಕ್ಸ್ಗಳು ಇರ್ಬೋದು, ಟೀಚಿಂಗ್ ನಲ್ಲಿ ಯೂಸ್ ಮಾಡುವಂತ ಲ್ಯಾಂಗ್ವೇಜು ಹೆಂಗೆ ಕನ್ನಡದಲ್ಲಿ ಹಂಗೆ ಅದೇ ತರ ಇಂಗ್ಲಿಷ್ನಲ್ಲಿ, and promoting reading habits in students.
as well as creating the environment of study in class, ಅವೆಲ್ಲವೂ, and the use of instructional materials, media, technology to teach the languages, ಇವೆಲ್ಲವೂ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಂಕ್ಷಿಪ್ತವಾಗಿ ಹೇಳ್ಬೇಕಾದ್ರೆ ಮೂರು ಹಂತದಲ್ಲಿ ನಿಮ್ಮ ಸಿಲೆಬಸ್ ಹೊಂದಿರ್ತದ. ಒಂದು ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್. ನೋಡಿ, ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸಿಲೆಬಸ್ ಮೂರು ಹಂತದಲ್ಲಿ ಡಿವೈಡ್ ಆಗಿದೆ. ಒಂದು ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಅಂದ್ರೆ ಭಾಷೆ ನಿಮಗೆ ಎಷ್ಟು ಅರ್ಥ ಆಗುತ್ತೆ ಅನ್ನೋದು. ಅರ್ಥ ಆಯ್ತಾ ರೀ? ಬನ್ನಿ, ನಾನು ಒಂದು ಕ್ವಶನ್ ಅನ್ನ ಕೇಳ್ತಾ ಇದ್ದೇನೆ ನಿಮಗೆ. ಅರ್ಥ ಆಯ್ತಾ ರೀ? ಒಂದು ಕ್ವಶನ್ ಅನ್ನ ಕೇಳ್ತಾ ಇದ್ದೇನೆ. Every day every day she reads English. Every day she reads English. ಈ ವಾಕ್ಯದಲ್ಲಿ ಈ ಎವ್ರಿ ಅನ್ನುವಂಥ ಶಬ್ದ ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನ ಹೊಂದಿದೆ ಅನ್ನುವಂತಹ ಈ ಪ್ರಶ್ನೆಯೊಂದಿಗೆ ನಾವು ಡಿಸ್ಕಷನ್ ಮಾಡೋಣ, ನಮ್ಮಲ್ಲಿ ಎಷ್ಟು ನಾಲೆಜ್ ಇದೆ ಅನ್ನೋದ್ರ ಬಗ್ಗೆ. ಅರ್ಥ ಆಯ್ತಾರೆ? ಸೊ ಒಂದನೇದಕ್ಕೆ ನಾ ಏನಂತೀನಿ, ನೌನ್ ಅಂತೀನಿ. ಎರಡನೇದಕ್ಕೆ ನಾನು ಎಡ್ಜೆಕ್ಟ್ ಅಂತೀನಿ. ಮೂರನೇದಕ್ಕೆ ನಾನು ಪ್ರೊನೌನ್ ಅಂತೀನಿ. ನಾಲ್ಕನೇದು ನಾನು ಕಂಜಂಕ್ಷನ್ ಅಂತ ಕರಿತೀನಿ. ಹಾ, ಸೊ ಬೇಗ ಬೇಗ ಕಮೆಂಟ್ ಸೆಕ್ಷನ್ ಟೈಪ್ ಮಾಡಿ, ಬೇಗ ಬೇಗ. Every day she reads English. ಈ ವಾಕ್ಯದಲ್ಲಿ ಎವ್ರಿ ಅನ್ನೋ ಶಬ್ದ ನೌನ, ಎಡ್ಜೆಕ್ಟ, ಪ್ರೊನೌನ, ಕಂಜಂಕ್ಷನ್. ಬೇಗ ಬೇಗ ಟೈಪ್ ಮಾಡಿ, ನಿಮ್ಮ ಉತ್ತರವನ್ನ ನೋಡೋಣ. ಯಾರ್ಯಾರು ಆನ್ಸರ್ ಕೊಡ್ತೀರಿ? ತಿಳಿತರಿ? Yes yes, very good sir, very good, thank you, thank you Yerri Swami ಅವರೇ, thank you very much sir, thank you. ನಮಸ್ತೆ ಮಂಜುನಾಥ್ ಅವರೇ, ಮಂಜುನಾಥ್ ಅವರೇ ನಮಸ್ತೆ ಸರ್, ನಮಸ್ತೆ. ಎಸ್, ಹಾ, ಓಕೆ. ನೋಡಿ, ಕೆಲವೊಬ್ಬರು ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ, ಕೆಲವೊಬ್ಬರು ಆನ್ಸರ್ ಅನ್ನ ಕೊಡೋದ್ರಲ್ಲಿ ಲೇಟ್ ಮಾಡ್ತಾ ಇದ್ದಾರೆ. ತಿಳಿತರಿ? Yes, very good, very good. ಕೆಲವೊಬ್ಬರು ಆನ್ಸರ್ ಅನ್ನ ಕರೆಕ್ಟ್ ಕೊಡ್ತಾ ಇದ್ದಾರೆ, ವೆರಿ ಗುಡ್, ಅಬ್ಸಲ್ಯೂಟ್ಲಿ ರೈಟ್. ಹಾ, ಸೊ ನೋಡಿ, ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಎವ್ರಿ ಅನ್ನೋದು ಏನಪ್ಪಾ ಅಂತಂದ್ರೆ ಅದು ಎಡ್ಜೆಕ್ಟ್ ಆಗುತ್ತೆ. ಯಾಕಂತಂದ್ರೆ ಡೇ ಎಂಬ ಶಬ್ದವು ನೌನ್ ಆಗಿದೆ, ನೌನದ ಹಿಂದೆ ಏನಿರುತ್ತೆ? ಎಡ್ಜೆಕ್ಟ್ ಇರುತ್ತೆ. ಹಾಗಾದ್ರೆ ಇಂತಹ ಪ್ರಶ್ನೆಗಳನ್ನ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಎಂದು ಕರೆಯುತ್ತಾರೆ. ಭಾಷೆ ಮೇಲೆ ನಿಮಗೆ ಎಷ್ಟು ಹಿಡಿತ ಇದೆ, ಭಾಷೆ ಮೇಲೆ ನಿಮಗೆ ಎಷ್ಟು ಒಂದು ಗ್ರಾಮರ್ದ ಪ್ರಕಾರ ಅದರಲ್ಲಿ ಒಂದು ಹತೋಟಿಯಲ್ಲಿದೆ ಅನ್ನೋದನ್ನ ಕೇಳ್ತಾರೆ. ಹಂಗಾದ್ರೆ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಮೇಲೆ ಯಾವ ರೀತಿ ಪ್ರಶ್ನೆ ಬರ್ತಾವ, ರೀಡಿಂಗ್ ಅನ್ಸಿನ್ ಪ್ಯಾಸೇಜ್ ಮೇಲೆ ಯಾವ ತರ ಕ್ವಶನ್ಸ್ಗಳು ಬರ್ತಾವ, ಪೆಡಗೋಜಿ ಆಫ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ನಲ್ಲಿ ಯಾವ ತರ ಬರ್ತಾವ, ಈ ಮೂರು ಟಾಪಿಕ್ ಅನ್ನ ಈ ಮೂರು ಟಾಪಿಕ್ ಅನ್ನ ಏನೇನು ಓದಿದ್ರೆ ನಮಗಿದು ಸರಳವಾಗುತ್ತೆ ಅನ್ನೋದನ್ನ ಹೇಳ್ಕೊಟ್ಟು ಇವತ್ತಿನ ಈ ಒಂದು ಸೆಷನ್ ನಲ್ಲಿ ನಿಮಗೆ ಇಪ್ಪತ್ತೈದಕ್ಕಿಂತ ಹೆಚ್ಚು ತಗೊಳ್ಳುವಂತ ಟ್ರಿಕ್ಸ್ ಅನ್ನ ನಾನು ಹೇಳ್ಕೊಡ್ಬೇಕಂತ ಬಯಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಹಂತವನ್ನ ಶೇರ್ ಮಾಡ್ಕೊಳ್ಳಿ. ಸೊ ಮೊದಲನೇದು ಏನಪ್ಪಾ ಅಂತಂದ್ರೆ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್. ಏನಿದೆ? ಲ್ಯಾಂಗ್ವೇಜ್ ತಿಳಿತರಿ? ಸೊ ಮೊದಲಿಗೆ ಏನಿದೆ? ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್. ತಿಳಿತರಿ? ಸೊ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಅಂದ್ರೆ ಈಗಾಗಲೇ ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ಕೊಟ್ಟೆ, ಭಾಷೆಯಲ್ಲಿ ಎಷ್ಟು ನಿಮಗೆ ಅರ್ಥವಾಗುವಂತಹ ಎಬಿಲಿಟಿ ಅದ. ಹಂಗಾರೆ ಗ್ರಾಮರ್ ಅಂತ ಒಂದು ಕಾನ್ಸೆಪ್ಟ್ ಅನ್ನ ನೀವು ತಿಳ್ಕೊಂಡ್ಬಿಟ್ರೆ ಕಂಪ್ಲೀಟ್ ಆಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ಲ್ಯಾಂಗ್ವೇಜ್ the comprehension ಬರುತ್ತೆ. ಸರ್ ಹಾಗಾದ್ರೆ ಗ್ರಾಮರ್ದಲ್ಲಿ ನಾನು ಏನೇನು ತಿಳ್ಕೊಬೇಕು ನೋಡಿ. ನಂಬರ್ ಒನ್ ಏನಪ್ಪಾ ಅಂತಂದ್ರೆ ನಿಮಗೆ ನಾನು ಡೀಪಾಗಿ ಹೇಳ್ಕೊತ ಹೋಗೋದಿಲ್ಲ, ಗ್ರಾಮರ್ ಏನೇನಂತ ಶಾರ್ಟ್ ಕಟ್ದಾಗ ಹೇಳ್ತೀನಿ, ಯಾಕಂತಂದ್ರೆ ಸಮಯ ಅಭಾವ ಇರುತ್ತೆ. ನಂಬರ್ ಒನ್ನೇದೇನಪ್ಪಾ ಅಂತಂದ್ರೆ ನೀವು ನೋಡ್ಬೇಕಾಗಿರೋದು ಪಾರ್ಟ್ಸ್ ಆಫ್ ಸ್ಪೀಚ್. ಅರ್ಥ ಆಯ್ತಾ ರೀ? ಈ ಪಾರ್ಟ್ಸ್ ಆಫ್ ಸ್ಪೀಚ್ದಲ್ಲಿ ಏನೇನ್ ಬರುತ್ತೆ? ನೌನ್ ಬರುತ್ತೆ, ಎಡ್ಜೆಕ್ಟ್ ಬರುತ್ತೆ, ಆಮೇಲೆ ಪ್ರನೌನ್ ಬರುತ್ತೆ, ಅದಾದ್ಮೇಲೆ ವರ್ಬ್ ಬರುತ್ತೆ, ಅದಾದ್ಮೇಲೆ ಅಡ್ವರ್ಬ್ ಬರುತ್ತೆ, ಪ್ರೆಪೋಸಿಷನ್ ಬರುತ್ತೆ, ಕಂಜಂಕ್ಷನ್ ಬರುತ್ತೆ, ಇಂಟರ್ಜೆಕ್ಷನ್ ಬರುತ್ತೆ. ಇವಿಷ್ಟು ನಾವು ತಿಳ್ಕೊಂಡಿದ್ದೆ ಆದರೆ ನಮಗೆ ಕಂಪ್ಲೀಟ್ ಆಗಿ ಪಾರ್ಟ್ಸ್ ಆಫ್ ಸ್ಪೀಚ್ ಬಂದಂಗೆ. ಈ ಒಂದು ಟಿ ಇ ಟಿದಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ತಗೋಬೇಕಾದ್ರೆ ಈ ಮೂರು ಟಾಪಿಕ್ ಅನ್ನ ಕನ್ವರ್ಟ್ ಮಾಡ್ಕೋಬೇಕು: Language comprehension, reading unseen passages, pedagogy of language development. ಹಾಗಾದ್ರೆ ಇದರಲ್ಲಿ ನಂಬರ್ ಒನ್ನೇದ್ದು ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಯಾವ್ಯಾವ ಟಾಪಿಕ್ಸ್ಗಳನ್ನ ನೀವು ಓದಬೇಕು ಅನ್ನೋದರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ತಿಳಿತಾ? ಎಸ್. ಯಾವಾಗ ನಿಮಗೆ ಇವೆಲ್ಲಾ ಪಾರ್ಟ್ಸ್ ಆಫ್ ಸ್ಪೀಚ್ಗಳು ಪರ್ಫೆಕ್ಟ್ ಆಗಿ ಬರುತ್ತವೋ ಅವಾಗ ನೀವೇನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಡಿಟರ್ಮಿನರ್ಸ್ ಗಳನ್ನ ನೋಡ್ಕೋಬೇಕು. ಅದಾದ್ಮೇಲೆ ನೀವು ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಆರ್ಟಿಕಲ್ಸ್ ಗಳನ್ನ ನೋಡ್ಕೋಬೇಕು. ಅದಾದ್ಮೇಲೆ ನೀವು ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂದ್ರೆ ಸೆಂಟೆನ್ಸ್. ಇವಿಷ್ಟು ನೀವು ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಹಾಗೂ ಸಂಬಂಧಪಟ್ಟಂತ ವೊಕ್ಯಾಬ್ಯುಲರಿಗೆ ಸಂಬಂಧಪಟ್ಟ ಎಲ್ಲಾ ಟಾಪಿಕ್ಸ್ಗಳು ಕನ್ವರ್ಟ್ ಆದವು ಅಥವಾ ಕಂಪ್ಲೀಟ್ ಆಯಿತು. ಹಾಗಾದ್ರೆ ಇನ್ನ ನಾನು ನಿಮಗೆ ಈ ವೊಕ್ಯಾಬ್ಯುಲರಿಗಳನ್ನ ಅಂದ್ರೆ ಇದರ ಅರ್ಥ ಈ ಒಂದು ಗ್ರಾಮರ್ ಟಾಪಿಕ್ ಅನ್ನ ತಿಳಿದ ನಂತರ ಇನ್ನು ಮುಂದೆ ಏನಿದೆ ಅದನ್ನ ನಾನು ತೋರಿಸ್ತೇನೆ ನೋಡಿ. ಯಾವಾಗ ನಿಮಗೆ ಲ್ಯಾಂಗ್ವೇಜ್ ಫಂಕ್ಷನ್ ಅಲ್ಲಿ ಕಾಂಪ್ರಿಹೆನ್ಷನ್ ಅಲ್ಲಿ ಈ ಗ್ರಾಮರ್ ನಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಡಿಟರ್ಮಿನೆಂಟ್ಸ್ಗಳು ಕಂಪ್ಲೀಟ್ ಆಗ್ತಾವೋ ಅದರ ನಂತರ ಮಾಡಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್ ಏನಂದ್ರೆ ಟೆನ್ಸಸ್. ಅರ್ಥ ಆಯ್ತಾರೆ? ಟೆನ್ಸಸ್ ಗಳನ್ನ ಕಲಿತಾದ ಮೇಲೆ ನೀವೇನ್ ಮಾಡಿ ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಅನ್ನ ಕಲ್ಕೋಬೇಕು. ಅದಾದ್ಮೇಲೆ ನೀವು ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ನೋಡ್ಕೊಳ್ಳಿ. ಅದಾದ್ಮೇಲೆ ನೀವು ಡಿಗ್ರೀಸ್ ನೋಡ್ಕೋಬೇಕು. ತಿಳಿತಾರೆ? ಇದ್ರ ಜೊತೆ ಸಿಂಪಲ್ ಸೆಂಟೆನ್ಸ್, ಕಂಪೌಂಡ್ ಸೆಂಟೆನ್ಸ್, ಅದಾದ್ಮೇಲೆ ಕಾಂಪ್ಲೆಕ್ಸ್ ಸೆಂಟೆನ್ಸ್ಗಳನ್ನು ನೋಡ್ಕೋಬೇಕು. ಸೊ ಹೀಗೆ ಈ ಎಲ್ಲಾ ಹಂತ ಹಂತವಾದ ಗ್ರಾಮರ್ಗಳನ್ನ ನಾನು ನಿಮ್ಗೆ ಏನ್ ಹೇಳ್ಕೋತ ಹೋಗ್ತಾ ಇದ್ದೀನಿ, ಇವತ್ತೂರ್ನ ನೀವೇನಾದರೂ ನೋಡಿದ್ದೆ ಆದರೆ ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀನಿ, ಇಷ್ಟು ನಿಮಗೆ ಪ್ರಾಪರ್ ಆಗಿ ಬರಲೇಬೇಕು. ಇದಿಷ್ಟಂತೂ ಫಿಕ್ಸ್ ಕ್ವಶನ್ಸ್ಗಳು. ಈಗ ಸದ್ಯ ನಾನು ಹೇಳಿದ್ರಲ್ಲಿ ಒಂದು ಮಿನಿಮಮ್ ಆರರಿಂದ ಎಂಟು ಕ್ವಶನ್ ಆದ್ರೂ ಬಂದೇ ಬರುತ್ತೆ.
ತಿಳಿತಾನ ಥರದ್ದು? ಎಸ್. ಹಾಗಾದ್ರೆ tenses, active passives, direct and direct and degrees of comparison, ಇವುಗಳನ್ನು ನಾವು ಇಷ್ಟು ಮುಗಿಸ್ಕೊಂಡ ಮೇಲೆ ಇನ್ನು ಮುಂದಿನ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಟ್ರಾನ್ಸ್ಫಾರ್ಮೇಶನ್ ಆಫ್ ಸೆಂಟೆನ್ಸಸ್ ಹೇಳ್ತಾರೆ. Transformation of sentences. So transformation of sentences ಅಂದ್ರೆ ಏನು? ಅದೇ ನೆಗೆಟಿವ್ದಿಂದ ಪಾಸಿಟಿವ್ ಮಾಡೋದು, ಪಾಸಿಟಿವ್ದಿಂದ ನೆಗೆಟಿವ್ ಮಾಡೋದು. ಇದೇಗ ನಾನು ಹೇಳಿದೆ ಸಿಂಪಲ್ ಕಂಪೌಂಡ್ ಕಂಪೌಂಡ್ದಿಂದ ಕಾಂಪ್ಲೆಕ್ಸ್, ಈ ಥರದ ಕ್ವಶನ್ಸ್ಗಳನ್ನು ಕೂಡ ಬರ್ತಾವೆ ನೋಡಿ. ತುಂಬಾ ಜನ ನೀವು ಏನ್ ಮಾಡ್ತಿರ್ತೀರ, ಓಲ್ಡ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಪ್ರಕಾರ ಕಲೀಲಿಕ್ಕೆ ಪ್ರಯತ್ನ ಪಡ್ತೀರ. That is right, ನಾನು ಅದನ್ನ ತಪ್ಪನಲ್ಲ. ನೋಡಿ, ಓಲ್ಡ್ ಕ್ವಶನ್ ಪೇಪರ್ ಅನ್ನ ನೀವು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ತುಂಬಾ ಜನ ಅಪ್ಲೈ ಮಾಡಿದವ್ರ ಸಂಖ್ಯೆ ಕಡಿಮೆ ಇದ್ದಿರ್ಬೋದು. ಈಗ ಸದ್ಯ ಕಾಂಪಿಟೇಷನ್ ತುಂಬಾ ಜಾಸ್ತಿ ಆಗಿದೆ, ಅರ್ಥ ಆಯ್ತಾ ರೀ? ಹಂಗಾರೆ ಇನ್ನೂ ಸ್ವಲ್ಪ ಡಿಫಿಕಲ್ಟ್ ವರ್ಷನ್ ಏನಾದರೂ ಕ್ವಶನ್ ಪೇಪರ್ ನಾಳೆ ಬಂತಂದ್ರೆ ನಿಮಗೆ ಅವಾಗ ಡಿಫಿಕಲ್ಟ್ ಆಗುತ್ತೆ. ಅದಕ್ಕೆ ನಾನು ಏನ್ ಹೇಳ್ತಾ ಇರೋದು, ನೀವು ನೀಟಂಗೆ ಕಂಪ್ಲೀಟ್ ಆಗಿ tenses, active passives, direct and direct, degrees ಇವನ್ನೆಲ್ಲ ಮಾಡಿ ಟ್ರಾನ್ಸ್ಫರ್ ಆಫ್ ಸೆಂಟೆನ್ಸ್ಗಳನ್ನ ಮಾಡ್ಕೋಬೇಕು. ಇದರ ನಂತರ ಮಾಡ್ಕೋಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ಅದು ಸಬ್ಜೆಕ್ಟ್ ಅಂಡ್ ವರ್ಬ್ ಅಗ್ರಿಮೆಂಟ್ ಅನ್ನ ಮಾಡ್ಕೋಬೇಕು. ತಿಳಿತರಿ? ವರ್ಬ್ ಅಗ್ರಿಮೆಂಟ್. ಇವಿಷ್ಟು ಟಾಪಿಕ್ಸ್ಗಳನ್ನ ನೀವು ಮಾಡಲೇಬೇಕಾದಂತಹ ಟಾಪಿಕ್ಸ್ಗಳು. ಅರ್ಥ ಆಯ್ತರಿ? ಹಾಗಾದ್ರೆ ನಾನು ಈಗ ನಿಮಗೆ language comprehension T E T ಓದಬೇಕಾದರೆ ಮೊದಲನೇ ಸಿಲೆಬಸ್ ಯಾವುದು? ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಕಂಪ್ಲೀಟ್ ಮಾಡಿದೆ. ಭಾಷೆಯಲ್ಲಿ ಎಷ್ಟು ನೀವು ಅರ್ಥ ಮಾಡ್ಕೋತೀರಾ ಅನ್ನೋದು ಬರೋದು ಯಾವಾಗ? ನಿಮಗೆ ಗ್ರಾಮರ್ ಬಂದಾಗ. ಅವಾಗ ಇನ್ನು ಯಾವಾಗ ಗ್ರಾಮರ್ ಬರುತ್ತೋ ಇನ್ನು ಇದು ಎರಡನೇ ಹಂತವಾದಂಥ ರೀಡಿಂಗ್ ಅನ್ಸೀನ್ ಪ್ಯಾಸೇಜ್ ಅನ್ನ ನೀವು ತಿಳ್ಕೋಬಹುದು. ಅದೇನಪ್ಪಾ ಅಂತಂದ್ರೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೆ ನೋಡಿ, ರೀಡಿಂಗ್ ಅನ್ಸೀನ್ ಪ್ಯಾಸೇಜ್ ಯಾವ ಥರ ಯಾವ ಥರ ಇರುತ್ತೆ, ಹೇಗೆ ಅನ್ನೋದನ್ನ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಏನು ರೀಡಿಂಗ್ ಅನ್ಸೀನ್ ಪ್ಯಾಸೇಜಸ್ಗಳು ನೋಡಿ, ಒಂದು ಪ್ರೋಸ್ ಮೇಲೆ ಇರುತ್ತೆ, ಇನ್ನೊಂದು ಪೋಯಮ್ ಮೇಲೆ ಇರುತ್ತೆ, ಆಯ್ತಾ? ಆಲ್ಮೋಸ್ಟ್ ಅಲ್ಲಿ ಸೆಕೆಂಡ್ ಪಿ ಯು ಸಿದಲ್ಲಿ ಈ ತರ ಬಂದಿದ್ದಾವ, ಆಲ್ಮೋಸ್ಟ್ ಅಲ್ಲಿ ಏಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಬಂದಿದ್ದಾವ. ಹಾಗಾದ್ರೆ ಯಾರಿಗೆ ಪ್ರೋಸ್ ಮತ್ತು ಪೋಯಮ್ಗಳನ್ನ ಓದಿ ಅದರಲ್ಲಿ ಬರುವಂತಹ ಒಂದು ಥೀಮ್ ಇರ್ಬೋದು, ಅದರಲ್ಲಿರುವಂತಹ ಒಂದು ಪ್ಲಾಟ್ ಇರ್ಬೋದು, ಅದರಲ್ಲಿರುವಂತಹ ಒಂದು ಕಂಪ್ಲೀಟ್ ಡಿಟೇಲ್ಸ್ ಅನ್ನ ಅರ್ಥ ಮಾಡಿಕೊಂಡು ಕೆಳಗೆ ಕೊಟ್ಟ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಬರಬೇಕು. ಹಾಗಾದ್ರೆ ಕೊಟ್ಟಂತಹ ಅನ್ಸೀನ್ ಪ್ಯಾಸೇಜ್ಗಳು ಅದು ಪ್ರೋಸ್ದಲ್ಲಿ ಪೋಯಮ್ದಲ್ಲಿ ಇರೋದನ್ನ ಓದಿ ತಿಳ್ಕೋಬೇಕಾದ್ರೆ ಮೊದಲು ನಿಮಗೆ ಬರ್ಬೇಕಾಗಿದ್ದು ಯಾವುದು? ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್, ಗ್ರಾಮರ್ ಬರಬೇಕು. ಯಾರಿಗೆ ಪರ್ಫೆಕ್ಟ್ ಆಗಿ ಗ್ರಾಮರ್ ಬರುತ್ತೋ ಅವರಿಗೆ ಮಾತ್ರ ಹೇಳ್ತಾ ಇದ್ದೀನಿ ಈ ಪ್ಯಾಸೇಜ್ಗಳನ್ನ ಓದ್ಲಿಕ್ಕೆ ಬರ್ತದೆ.
ಅರ್ಥ ಆಯ್ತಾ ರೀ? ಹಾಗಾದ್ರೆ ಟೆನ್ ಮಾರ್ಕ್ಸ್ ನಾವು ಗ್ರಾಮರ್ನಲ್ಲಿ ಹಿಡಿದ್ರೆ ಟೆನ್ ಮಾರ್ಕ್ಸ್ ನಾವು ಪ್ಯಾಸೇಜ್ನಲ್ಲಿ ಹಿಡೋಣ. ಇನ್ನು ಟೆನ್ ಮಾರ್ಕ್ಸ್ ನಿಮ್ಗೆ ಎಲ್ಲಿ ಬರುತ್ತೆ? ಮೆಥಡಾಲಜಿ ಮೇಲೆ ಬರುತ್ತೆ. ಆ ಮೆಥಡಾಲಜಿನೇ ಸ್ಟೆಪ್ ನಂಬರ್ ತ್ರೀ ಅಂತ ನಾವು ಹೇಳ್ಬೋದು. ಸೊ ಮೂರು ಸ್ಟೆಪ್ಗಳನ್ನ ಪ್ರಾಪರ್ ಆಗಿ ನೀವು ಮಾಡಿದ್ದೆ ಆದ್ರೆ, ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಅಂದ್ರೆ ಗ್ರಾಮರು, ರೀಡಿಂಗ್ ಅನ್ಸೀನ್ ಪ್ಯಾಸೇಜ್ ಅಂದ್ರೆ ರೀಡಿಂಗ್ ಎಬಿಲಿಟಿ, ಮೂರನೇದು ಪ್ಯಾಡಾಗೋಜಿ ಅಥವಾ ಟೀಚಿಂಗ್ ಟೆಕ್ನಿಕ್ಸ್, ಟೀಚಿಂಗ್ ಮೆಥಡಾಲಜಿ ಅನ್ಬೋದು. ಈ ಮೆಥಡಾಲಜಿ ಮೇಲೆ ನಿಮಗೆ ಟೆನ್ ಕ್ವಶನ್ಸು, ಇಲ್ಲಿ ಟೆನ್ ಕ್ವಶನ್ಸ್, ಇಲ್ಲಿ ಟೆನ್ ಕ್ವಶನ್ಸು, ಕಂಪ್ಲೀಟ್ ಆಗಿ ತರ್ಟಿ ಕ್ವಶನ್ಸು. ಮೂರರಲ್ಲಿನೂ ಒಂದೊಂದು ಕ್ವಶನ್ಸ್ಗಳು ಮಿಸ್ ಆದ್ರೂ ಕೂಡ ಇಪ್ಪತ್ತೇಳು ಅಂಕಗಳು ಗ್ಯಾರಂಟಿ ಅಂತ ನಾವು ಹೇಳ್ಬೋದು. ಹಾಗಾದ್ರೆ ಸರ್, ಇವೆಲ್ಲವನ್ನ ನಾವು ಕಲಿಬೇಕಾತಂದ್ರೆ, ಇವೆಲ್ಲದರಲ್ಲೂ ನಾವು ಪರ್ಫೆಕ್ಟ್ ಮಾಡ್ಬೇಕಾತಂದ್ರೆ ಇಷ್ಟು ಸಾಕಾ? ಡೆಫಿನೆಟ್ಲಿ. ಇವೆಲ್ಲದರ ಜೊತೆ ತುಂಬಾ ಅಂದ್ರೆ ತುಂಬಾ ನಿಮಗೆ ಡಿಫಿಕಲ್ಟ್ ಆಗೋದು ಏನಪ್ಪಾ ಅಂತಂದ್ರೆ ವೊಕ್ಯಾಬುಲರಿ. ಏನ್ರಿ ವೊಕ್ಯಾಬುಲರಿ? ನೀವು ಯಾವಾಗ ವೊಕ್ಯಾಬುಲರಿ ಇಂಪ್ರೂವ್ಮೆಂಟ್ ಮಾಡ್ಕೋತೀರೋ ಅವಾಗ ಆ ಪ್ಯಾಸೇಜ್ ನಲ್ಲಿ ಬಂದಂತಹ, ನೋಡಿ, ಆ ಪ್ಯಾಸೇಜ್ ನಲ್ಲಿ ಬಂದಂತಹ ಒಂದು ಏನು ವರ್ಡ್ಸ್ ಇರ್ತಾವ, ತಿಳಿಲಿಲ್ಲ ಅಂತಂದ್ರೆ ಆ ಪ್ಯಾಸೇಜ್ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕಾಗಿ ನಿಮಗೆ ಈ ಮೂರು ಹಂತಗಳನ್ನ ನೀಟಾಗಿ ಅರ್ಥ ಆಯ್ತರಿ ಕೇವಲ ಎರಡೇ ಎರಡು ತಿಂಗಳಲ್ಲಿ, ಅಂದ್ರೆ ಇದರ ಅರ್ಥ ನಿಮ್ಮ ಎಕ್ಸಾಮದ ಹಿಂದಿನ ದಿನಕ್ಕಿಂತ ಮುಂಚೆ ಒಂದು ದಿನದಲ್ಲಿ ನಿಮಗೆ ಇಂಗ್ಲಿಷದ ಒಂದು ಕಂಪ್ಲೀಟ್ ಹೊಸ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ಬ್ಯಾಚು ಇವತ್ತು ಮೂವತ್ತೊಂದನೇ ತಾರೀಕು, ನಾಳೆ ಒಂದನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಅರ್ಥ ಆಯ್ತಾ ರೀ? ನಾಳೆ ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕೇವಲ ಮೂರು ನೂರ ತೊಂಬತ್ತೊಂಬತ್ತು ರೂಪಾಯಿ ಬ್ಯಾಚು. ಇದರಲ್ಲಿ ಈ ಮೂರು ಹಂತಗಳನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾವುದು? ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್, ಇದೇ ನಾನು ಹೇಳಿರುವಂಥ grammar, reading unseen passages, more than ಹದಿನೈದು ಪ್ರೋಸ್ಗಳನ್ನ ಹದಿನೈದು ಪೋಯಮ್ಗಳ ಮೇಲೆ ಪ್ಯಾಸೇಜ್ಗಳನ್ನ ಹೇಳ್ಕೊಡ್ತೀನಿ. ಅರ್ಥ ಆಯ್ತಾನೆ? ಒಟ್ಟು ಗ್ರಾಮರ್ಗಳನ್ನ ಹೇಳ್ಕೊಡ್ತೀನಿ. ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಕೆಲವು ಸಾಲ್ವ್ ಮಾಡೋಣ. ಇನ್ನೂ ಹೆಚ್ಚಿನ ಎಂ ಸಿ ಕ್ಯೂಸ್ಗಳನ್ನ ಸಾಲ್ವ್ ಮಾಡಿ ನಿಮಗೆ ಈ ಮೂರು ಹಂತವನ್ನ ಹೇಳ್ಕೊಟ್ಟು ನಾನು ನಿಮ್ಮ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡ್ತೇನೆ. ಹಾಗಾದ್ರೆ ಯಾಕೆ ತಡ? ಇಲ್ಲಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಈ ಕೋರ್ಸದ ಮಾಹಿತಿಯನ್ನ ತಗೊಳ್ಳಿ. ಮೂರು ನೂರ ತೊಂಬತ್ತೊಂಬತ್ತು ರೂಪಾಯಿ ನೀವು ಪೇ ಮಾಡೋದ್ರ ಮುಖಾಂತರ ನಿಮ್ಮ ಕನ್ನಡದ ಅಥವಾ ಕರ್ನಾಟಕದ ರಾಜ್ಯೋತ್ಸವದ ಒಂದು ಆಫರ್ ಅನ್ನ ನಾನು ನಿಮಗೆ ಇಲ್ಲಿ ಕೊಡ್ತಾ ಇದ್ದೇನೆ. ಅರ್ಥ ಆಯ್ತಾ ರೀ? ಆಯ್ತಾ? ಸೊ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ಒಂದು ಹೊಸ ಬ್ಯಾಚ್ ಅನ್ನು ನಾಳೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಟಿ ಟಿ ಎರಡ್ ಸಾವಿರದ ಇಪ್ಪತ್ತೈದು ಇಂಗ್ಲೀಷ್ಗೋಸ್ಕರ ಅಂತ ಕೇವಲ ಮೂರ್ನೂರ ತೊಂಬತ್ತೊಂಬತ್ತು ರೂಪಾಯಿದಲ್ಲಿ ಎರಡು. Thank you very much my dear students. Tips and tricks ಅನ್ನುವಂಥ ಮಾಹಿತಿಯಲ್ಲಿ ನಿಮಗೆ ಮೂರು ಹಂತಗಳನ್ನು ಸರಿಯಾಗಿ ತಗೊಳ್ಕೊಳ್ಳಿ. ಗ್ರಾಮರ್ ಬರಲಾರ್ದವ್ರಿಗೆ ರೀಡಿಂಗ್ ಬರಂಗಿಲ್ಲ, ರೀಡಿಂಗ್ ಕಾಂಪ್ರಿಹೆನ್ಷನ್ ಅರ್ಥ ಮಾಡ್ಕೊಳ್ಳೋರ್ದ್ರಿಗೆ ಅವು ಹತ್ತು ಕ್ವಶನ್ ಡಿಫಿಕಲ್ಟ್ ಆಗುತ್ತೆ. ಇನ್ನು ಮೆಥಡಾಲಜಿ ಅಂತೂ ನಿಮಗೆ ಗ್ರಾಮರು ಬರಲ್ಲ, ಓದ್ಲಿಕ್ಕೂ ಬರಲ್ಲ ಅಂತಂದ್ರೆ ಮೆಥಡಾಲಜಿ ಅಂತೂ ಡೆಫಿನೆಟ್ಲಿ ನಿಮಗೆ ಡಿಫಿಕಲ್ಟ್ ಇರುತ್ತೆ. ಅದಕ್ಕೆ ಇವನು ಮೂರೂ ನೀಟಂಗೆ ನಿಮಗೆ ಹೇಳ್ಕೊಡ್ಲಿಕ್ಕೆ ನಾನು ramesh pujari ರೆಡಿ ಇದ್ದೀನಿ. ಬನ್ನಿ, ಹಾಗಾದ್ರೆ ಯಾಕೆ ತಡ, ಈಗಲೇ ಈ ಬ್ಯಾಚ್ಗೆ ಜಾಯ್ನ್ ಆಗಲಿಕ್ಕೆ ಪ್ರಯತ್ನ ಪಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. Thank you very much. Bye.